Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಗಣೇಶ ಹಬ್ಬದ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ ಇವತ್ತು ಕೂಡ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಚಿಕ್ಕ ಲೈಕ್ ಕೊಡಿ ವಿಡಿಯೋಗೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ಹಬ್ಬ ಆಗಿರೋದ್ರಿಂದ ಗೇಟ್ ಮುಂದೆ ಎರಡು ಕಲರ್ಫುಲ್ ಆದಂತಹ ರಂಗೋಲಿಯನ್ನು ಹಾಕ್ತೆ. ತುಂಬಾ ಚೆನ್ನಾಗಿತ್ತು ಗೊತ್ತಾ? ಸೊ ಹಿಂದಿನ ವ್ಲಾಗಲ್ಲಿ ನೀವು ನೋಡಿರಬಹುದು. ನಂತರ ರಂಗೋಲಿ ಹಾಕಿ ಬಂದು ನಾನು ಒಬ್ಬಟ್ಟು ಮಾಡಲಿಕ್ಕೆ ಕಣಕವನ್ನು ಕಲಸಿಟ್ಟಿದ್ದೆ. ಹಾಗೆ ಒಬ್ಬಟ್ಟು ಮಾಡಲಿಕ್ಕೆ ನಾನು ಹೂರ್ಣವನ್ನು ರಾತ್ರಿನೇ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಹೂರ್ಣ, ಕಣಕ, ಅದ್ರ ಜೊತೆಗೆ ಅನ್ನ, ಸಾಂಬಾರು ಮತ್ತು ವಡೆ, ಬೋಂಡ ಇದನ್ನೆಲ್ಲ ಮಾಡಬೇಕು ಅಂದರೆ ಒಟ್ಟಿಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ರಾತ್ರಿನೇ ಹೂರ್ಣವನ್ನು ರೆಡಿ ಮಾಡಿಟ್ಟಿದ್ದೆ. ನೋಡಿ, ಈ ಪಾತ್ರೆಯಲ್ಲಿರೋದು ಬೇಳೆಕಟ್ಟು ರಸಂ ಮಾಡಲಿಕ್ಕೆ ಹಾಗೆ ಎತ್ತಿಟ್ಟಿದ್ದೀನಿ. ಈಗ ಫಸ್ಟ್ಗೆ ನಾನು ರಸಂ ಮಾಡ್ತೀನಿ. ಹಾಗೆ ಅದ್ರ ಜೊತೆಗೆ ವೈಟ್ ರೈಸು, ಬೋಂಡ, ಹಪ್ಪಳ ಮಾಡಬೇಕು ಅನ್ಕೊಂಡಿದ್ದೀನಿ. ಇದನ್ನೆಲ್ಲ ಮಾಡಿ ಮುಗಿಸಿದ ನಂತರ ಲಾಸ್ಟ್ಗೆ ನಾನು ಒಬ್ಬಟ್ಟನ್ನ ತಟ್ತೀನಿ. ಸೊ ಇಲ್ಲಿ ನೋಡಿ, ಕವರಲ್ಲಿ ಟೊಮ್ಯಾಟೊ ಇದೆ ಅಲ್ವಾ, ಇದನ್ನ ನಾನು ಗೊರವನಹಳ್ಳಿಗೆ ಹೋಗಿದ್ವಲ್ವ ಲಕ್ಷ್ಮೀ ದೇವಸ್ಥಾನಕ್ಕೆ. ಸೊ ಆ ಕಡೆಯಿಂದ ಬರ್ತಾ ಯಾವುದೋ ಸ್ವಲ್ಪ ಹಳ್ಳಿನೇ, ಅದು ದೊಡ್ಡ ಹಳ್ಳಿ ಇತ್ತು, ಅಲ್ಲಿ ಸಂತೆ ನಡೀತಿತ್ತು, ಅಲ್ಲಿ ಇಟ್ಕೊಂಡು ಮಾರ್ತಿದ್ರು. ತುಂಬಾನೇ ಚೆನ್ನಾಗಿತ್ತು ಟೊಮ್ಯಾಟೊ. ಅದಷ್ಟು ಎರಡು ಕೆ ಜಿ ಇದೆ, ಬರೀ ಮೂವತ್ತು ರೂಪಾಯಿ ತಗೊಂಡ್ರು. ಹಾಗೆ ರಸಂ ಮಾಡಲಿಕ್ಕೆ ನಾನು ಬಾಣಲೆಗೆ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಒಂದು ಐದರಿಂದ ಆರು ಟೊಮ್ಯಾಟೊವನ್ನು ಹಾಕೊಂಡಿದ್ದೀನಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಅದ್ರ ಜೊತೆಗೆ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡು ಎಣ್ಣೆ ಒಂಚೂರು ಹಾಕಿ ಟೊಮ್ಯಾಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಸಾಫ್ಟ್ ಆಗಿದೆ. ಹಾಗೆ ಒಬ್ಬಟ್ಟು ರಸಂ ಮಾಡಲಿಕ್ಕೆ ಸೊ my own ಒಂದು ಮ್ಯಾಜಿಕಲ್ ಪೌಡರನ್ನು ಮಾಡ್ಕೊಳ್ಳೋಣ. ಸೊ ಬಾಣಲೆಗೆ ಜೀರಿಗೆ, ಮೆಣಸು, ಏಳರಿಂದ ಎಂಟು ಮೆಂತ್ಯಕಾಳು, ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಸ್ವಲ್ಪ ಅರೋಮ ಬರೋ ತನಕ ಹುರ್ಕೊಳ್ಳೋಣ. ಎಣ್ಣೆ ಏನೂ ಹಾಕೋದು ಬೇಡ, ಹಾಗೆ ಡ್ರೈ ಆಗಿ ಹುರ್ಕೊಳ್ಳೋಣ. ಸೊ ನೋಡಿ, ಹುರ್ಕೊಂಡಿದ್ದಾಯಿತು. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಅದಕ್ಕೇ ಇನ್ನೊಂದು ಸ್ವಲ್ಪ ನಾನು ಹಸಿ ಜೀರಿಗೆಯನ್ನು ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಈ ಮ್ಯಾಜಿಕಲ್ ಪೌಡರಿಂದ ಈ ಒಬ್ಬಟ್ಟು ರಸಮ್ ಅಂತೂ ತುಂಬಾ ರುಚಿಯಾಗಿರುತ್ತೆ. ನೋಡಿ, ನಾನು ಹಸಿ ಜೀರಿಗೆ ಸ್ವಲ್ಪ ಹಾಕ್ಕೊಂಡು ಪೌಡರ್ ಮಾಡಿದೆ. ಸೊ ಆ ಬೇಳೆ ಕಟ್ಟು ಎತ್ತಿಟ್ಟಿದ್ವಲ್ವ, ಅದಕ್ಕೆ ಸೇರಿಸ್ಕೊಂಡೆ. ನಂತರ ಇಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ವ ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು. ಸೊ ಅದ್ರ ಜೊತೆಗೆ ನಾನು ಹಸಿಕಾಯಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆಗಲೇ ಹೇಳೋದೇ ಮರ್ತೆ. ಸೊ ಎಲ್ಲನೂ ಕೂಡ ಹಾಕಿ ರುಬ್ಬಿ ಈಗ ಬೇಳೆಕಟ್ಟಿಗೆ ಸೇರಿಸ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ರುಬ್ಬಲಿಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಒಂದು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಸೊ ರುಬ್ಬುವಾಗ ಹಾಕೊಳ್ಳಿ ಕೊತ್ತಂಬರಿ ಮತ್ತು ಕರಿಬೇವು. ಹಸಿದೆ ರುಬ್ಬು ಹಾಕಿದ್ರೆ ಆ ಫ್ಲೇವರು, ಅಂದರೆ ಕೊತ್ತಂಬರಿ ಸೊಪ್ಪು ಕರಿಬೇವಿಂದು ಫ್ಲೇವರು ಚೆನ್ನಾಗಿ ರಸಂಗೆ ಹಿಡಿಯುತ್ತೆ. ಹಾಗೆ ರುಬ್ಕೊಂಡಿರುವಂತಹ ಖಾರವನ್ನೆಲ್ಲ ನಾನು ಬೇಳೆಕಟ್ಟಿಗೆ ಸೇರಿಸ್ಕೊಳ್ತಿದ್ದೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಗೆ ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸೊ ಸೈಡ್ಗಿಟ್ಟು ಈಗ ನಾನು ಬೋಂಡ ಮಾಡಲಿಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಸಬ್ಬಕ್ಕಿ ಸೊಪ್ಪನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಸೊ ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ಬೋಂಡ ತುಂಬಾ ರುಚಿಯಾಗಿರುತ್ತೆ ಅಲ್ವಾ. ಸೊ ವಡೆಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ನಾನು ವಡೆನೇ ಮಾಡೋದು, ಬಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಡೆ ಮಾಡಿದ್ನಲ್ವ, ಈ ಹಬ್ಬಕ್ಕೂ ಸಹ ವಡೆನೇ ಮಾಡೋದು ಬೇಡ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ನಾನು ಬೋಂಡವನ್ನು ಮಾಡ್ತಿದ್ದೀನಿ. ಹಾಗೆ ಇನ್ನೊಂದು ವಿಷಯ, ಸೊ ಗೌರಿ ಗಣೇಶ ಹಬ್ಬಕ್ಕೆ ಆಲ್ಮೋಸ್ಟು ಎಲ್ಲರೂ ಕೂಡ ಕಡಬೆ ಮಾಡೋದಲ್ವ, ಬಟ್ ನಮ್ಮ ಮನೇಲಿ ಈ ಸಲ ಡಿಫ್ರೆಂಟಾಗಿ ಒಬ್ಬಟ್ಟನ್ನು ಮಾಡ್ತಿದ್ದೀನಿ. ಕಡುಬು ನಾವು ಒಂದೋ ಎರಡೋ ತಿಂತಾರೆ, ಅಷ್ಟಾಗಿ ಇಷ್ಟಪಟ್ಟು ತಿನ್ನೋದಿಲ್ಲ. ಬಟ್ ಒಬ್ಬಟ್ಟನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇರೆ ಮಾಡಿರಲಿಲ್ಲ ಅಲ್ವಾ, ಮೇನ್ ಅದೇ ರೀಸನ್ನು ನಾನಿವತ್ತು ಒಬ್ಬಟ್ಟನ್ನು ಮಾಡ್ತಿರೋದು. ನೋಡಿ, ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿ ಬಂದಿದೆ, ರಸಮು ಆಗಿದೆ. ಈ ಟೈಮಲ್ಲಿ ಒಂದಷ್ಟು ಹೂರ್ಣವನ್ನು ಹಾಕೊಳ್ಳೋಣ, ಅಂದರೆ ಒಂದು ಗೋಳಿ ಗಾತ್ರದಷ್ಟು ಹೂರ್ಣವನ್ನು ಹಾಕೊಳ್ಳೋಣ. ಸೊ ಈ ರಸಮ್ಗೆ ಉಪ್ಪು, ಹುಳಿ, ಖಾರ ಮತ್ತು ಅದ್ರ ಜೊತೆಗೆ ಲೈಟಾಗಿ ಸ್ವೀಟ್ ಇದ್ರೇ ಚಂದ ಒಬ್ಬಟ್ಟಿನ ರಸಮ್ ಅನ್ನಿಸ್ಕೊಳ್ಳೋದೇ ಅದಕ್ಕೆ ಗೊತ್ತಾ. ಒಂದು ಸ್ವಲ್ಪ ಒಬ್ಬಟ್ಟಿನ ಹೂರ್ಣವನ್ನು ಹಾಕ್ಕೊಳ್ಳಿ. ಆ ನಂತರ ನಾನು ಲಾಸ್ಟಿಗೆ ಒಗ್ಗರಣೆಯನ್ನು ಕೊಡ್ತಿದ್ದೀನಿ. ಸೊ ರಸಮ್ ಅಂತೂ ಆಯಿತು. ಹಾಗೆ ವೈಟ್ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಒಂದೆರಡು ವಿಸಿಲ್ ಕೂಗಿದ್ರೆ ವೈಟ್ ರೈಸು ಕೂಡ ರೆಡಿ ಆಗುತ್ತೆ. ಸೊ ಅದ್ರ ಜೊತೆಗೆ ಈಗ ಬೋಂಡ ಮಾಡಲಿಕ್ಕೆ ಕಡಲೆ ಹಿಟ್ಟು, ಉಪ್ಪು, ಸ್ವಲ್ಪ ಅಡುಗೆ ಸೋಡಾ, ಹಾಗೆ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಕಲಸ್ತಿದ್ದೀನಿ. ಸ್ವಲ್ಪ ಗಟ್ಟಿ ಬೋಂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಲೈಕ್ ಈ ಪಕೋಡ ಇರುತ್ತಲ್ವ, ಆ ರೀತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಕ್ಕಿ ಕೈಲಿ ಇಟ್ಕೊಂಡು ಓಡಾಡ್ಕೊಂಡು ಒಂಚೂರು ಚೂರು ತಿಂತಾನೆ. ಹಾಗಾಗಿ ಸ್ವಲ್ಪ ಗಟ್ಟಿ ಬೋಂಡನೇ ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕೂಡ ಕಲಸ್ಕೊಂಡೆ. ಹಾಗೆ ಬೋಂಡನೂ ಕೂಡ ಮಾಡಿಟ್ಟಾಯಿತು. ಅದ್ರ ಜೊತೆಗೆ ಹಪ್ಪಳನೂ ಕೂಡ ಸುಟ್ಟಾಯಿತು. ಬಟ್ ಅದ್ರದ್ದು ವೀಡಿಯೋ ಎಲ್ಲ ಮಾಡ್ಲಿಕ್ಕೆ ಹೋಗಲಿಲ್ಲ, ವೀಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ. ನಂತರ ಲಾಸ್ಟ್ಗೆ ನಾನಿಲ್ಲಿ ಒಬ್ಬಟ್ಟನ್ನು ತಟ್ಟಿ ಸುಡ್ತಿದ್ದೀನಿ. ಒಬ್ಬಟ್ಟು ಮಾತ್ರ ಇವತ್ತು ಸೂಪರಾಗಿ ಬಂದಿತ್ತು ಗೊತ್ತಾ. ಒಬ್ಬಟ್ಟು ಮಾಡಿದಾಗೆಲ್ಲ ಇಷ್ಟೇ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಗೊತ್ತಾ. ಸೊ ಮಾಡಿದಾಗಲೆಲ್ಲ ಅಂದರೆ ಒಂದು ಸಲ ಚೆನ್ನಾಗಿ ಬರುತ್ತೆ, ಮತ್ತೊಂದು ಸಲ ಪಕ್ಕಾ ಫ್ಲಾಪ್ ಆಗುತ್ತೆ, ಇನ್ನೊಂದು ಸಲ ಅರ್ಧಂಬರ್ಧ ಬರುತ್ತೆ, ಈ ರೀತಿ ಆಗಾಗ ಆಗ್ತಿರುತ್ತೆ. ಬಟ್ ಇವತ್ತಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು ಗೊತ್ತಾ. ಎಷ್ಟು ಚೆನ್ನಾಗಿ ಒಬ್ಬಟ್ಟು ಬರಲಿಕ್ಕೆ ಕಾರಣ ಅಂದರೆ ಕಣಕ. ಈ ಕಣಕ ಮಾಡಲಿಕ್ಕೆ ನಾನು ಮೈದಾ ಜೊತೆಗೆ ಸಣ್ಣ ರವೆನೂ ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿ ಇಟ್ಟಿದ್ದೆ. ಸೊ ಹಾಗಾಗಿ ಒಬ್ಬಟ್ಟು ತಟ್ಟಲಿಕ್ಕೆ ನನಗಂತೂ ಸುಲಭ ಆಯಿತು. ಅದ್ರ ಜೊತೆಗೆ ಹೂರ್ಣನೂ ಕೂಡ ಉಂಡೆ ರೀತಿ ಬರಬೇಕು. ಕೆಲವೊಮ್ಮೆ ನಾನೇನು ಮಾಡ್ತೀನಿ ಗೊತ್ತಾ, ಈ ಬೆಲ್ಲಕ್ಕೆ ಪಾಕ ಮಾಡ್ಕೊಳ್ತೀವಲ್ವ, ಆಗ ಒಂಚೂರು ನೀರು ಜಾಸ್ತಿ ಆಗಿ ಅದಕ್ಕೆ ಬೇಳೆ ಮಿಕ್ಸ್ ಮಾಡಿ ರುಬ್ತೀನಲ್ವ, ಆ ಹೂರ್ಣ ಸ್ವಲ್ಪ ಪಾಯಸ ಥರ ಆಗ್ಬಿಡೋದು. ಸೊ ಆ ಟೈಮಲ್ಲಿ ನಾನೇನು ಮಾಡ್ತಿದ್ದೆ ಅಂದರೆ ಫ್ರೀಝರ್ನಲ್ಲಿ ಇಟ್ಟು ಒನ್ ಅವರ್ ಟೂ ಅವರ್ ಮತ್ತೆ ಅದು ಗಟ್ಟಿ ಆದಮೇಲೆ ಒಬ್ಬಟ್ಟನ್ನು ತಟ್ಟಲಿಕ್ಕೆ ಹೋಗ್ತಿದ್ದೆ. ಆಗ ಅಷ್ಟು ಚೆಂದ ಒಬ್ಬಟ್ಟನ್ನು ತಟ್ಟಲಿಕ್ಕೇ ಆಗ್ತಿರ್ಲಿಲ್ಲ, ಅಂದರೆ ಆಗ್ತಿತ್ತು, ಸ್ವಲ್ಪ ತೆಳ್ಳಕ್ಕೆಲ್ಲ ತಟ್ಟಲಿಕ್ಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ಮಂದವಾಗಿ ಬರ್ತಿತ್ತು ಒಬ್ಬಟ್ಟು. ಬಟ್ ಇವತ್ತಂತೂ ತುಂಬಾ ಚೆನ್ನಾಗಿದೆ ಒಬ್ಬಟ್ಟು, ಎಷ್ಟು ತೆಳ್ಳಗೆ ತಟ್ತಿದ್ದೀನಿ ಗೊತ್ತಾ. ಇನ್ನು ಒಬ್ಬಟ್ಟನ್ನು ತಟ್ತಿದ್ದೀನಿ. ಸೊ ಏನೆಲ್ಲ ಮಾಡಿದ್ದೀನಿ ಒಂದ್ಸಲ ನೋಡ್ಕೊಂಬನ್ನಿ. ಬೋಂಡ ಸ್ವಲ್ಪ ಗಟ್ಟಿ ಇದೆ, ಬೋಂಡ ತುಂಬಾ ಚೆನ್ನಾಗಿದೆ ಟೇಸ್ಟ್ ವೈಸು. ಹಾಗೆ ಹಪ್ಪಳ, ಸೊ ಅನ್ನ ರಸಮ್ ಇದ್ದಾಗ ಹಪ್ಪಳ ಇರಲೇಬೇಕಲ್ವಾ. ಹಾಗೆ ವೈಟ್ ರೈಸು ಕೂಡ ಮಾಡಿದ್ದೀನಿ. ಸೊ ಇನ್ನು ಒಬ್ಬಟ್ಟನ್ನು ತಟ್ಟಿ ಸುಡ್ತಿದ್ದೀನಿ ನೋಡಿ, ಎಷ್ಟು ಚೆಂದ ಬರ್ತಿದೆ ಅಲ್ವಾ. ಸೊ ಅದ್ರ ಜೊತೆಗೆ ಒಂದೊಳ್ಳೆ ರಸಮ್ಮು ಕೂಡ ಆಗಿದೆ. ಒಬ್ಬಟ್ಟನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡೆ. ಸೊ ನಂತರ ನಾನಿಲ್ಲಿ ಊಟಕ್ಕೆ ತಟ್ಟೆಗೆ ಬಡಿಸ್ಕೊಳ್ತಿದ್ದೀನಿ. ನೋಡಿ, ಟೈಮ್ ಬಂದು ಒಂದು ಕಾಲಾಗಿದೆ. ಈಗ ಊಟ ಮಾಡ್ತಿದ್ದೀನಿ. ಬೆಳಗ್ಗೆಯಿಂದ ಬರೀ ನಿಂತು ನಿಂತು ಸಾಕಾಗೋಯ್ತು. ಸೊ ಹನ್ನೊಂದು ಗಂಟೆಗೆ ಶುರು ಮಾಡಿದ್ದು ಅಡುಗೆ, ಒಂದೂವರೆಗೆ ಮುಗಿಸಿದ್ದೀನಿ. ಹಾಗೆ ನಮ್ಮ ಯಜಮಾನ್ರು ಇವತ್ತು ಸಿಂಪಲ್ಲಾಗಿ ಪೂಜೆ ಮಾಡಿದ್ದಾರೆ. ನಾನು ಸಂಜೆಗೆ ಗಣೇಶನಿಗೆ ಮೋದಕ ಮಾಡಿ ಪ್ರಸಾದವಾಗಿಟ್ಟು ಮತ್ತೆ ದೀಪ ಹಚ್ಚೋಣ ಅಂತ ಹೇಳಿ ನಾನು ಈಗ ಏನು ಪೂಜೆ ಮಾಡಲಿಲ್ಲ. ಹಾಗೆ ನಮ್ಮ ಲಕ್ಕಿ ಪುಟಾಣಿ ಇವತ್ತು ಮಲಗಿದ್ದ, ಸೊ ಈಗ ಎದ್ದಿದ್ದಾನೆ. ಅವನಿಗೂ ಕೂಡ ಊಟ ಮಾಡಿಸ್ಕೊಂಡು ನಾವು ಕೂಡ ಊಟ ಮಾಡ್ತಿದ್ದೀವಿ. ಹಾಗೆ ಲಕ್ಕಿ ಊಟದ ನಂತರ ಬೆಳಗ್ಗೆಯಿಂದ ಆಲ್ಮೋಸ್ಟು ಮಲಗೇ ಇದ್ದ. ನಿನ್ನೆ ಗೊರವನಹಳ್ಳಿಗೆ ಹೋಗ್ಬಿಟ್ಟು ಬಂದ್ವಲ್ವಾ, ಸೊ ನೈಟ್ ಪೂರ ನಿದ್ದೆನೇ ಮಾಡಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಲಗಿರೋನು ಈಗ ಎದ್ದಿದ್ದಾನೆ. ಸೊ ಅವ್ನಿಗೆ ಊಟ ಮಾಡಿಸಿದ ನಂತರ ನಾನಿಲ್ಲಿ ಲಕ್ಕಿಗೆ ಸ್ನಾನ ಮಾಡಿಸ್ಕೊಂಬಂದು ಬಟ್ಟೆನ ಹಾಕ್ತಿದ್ದೀನಿ. ಹಬ್ಬ ಅಂದರೆ ಸಾಕು, ಅದು ಸಣ್ಣ ಹಬ್ಬನೋ ದೊಡ್ಡ ಹಬ್ಬನೋ ಗೊತ್ತಿಲ್ಲ, ಬಟ್ ಹಬ್ಬ ಅಂದರೆ ಮನೇಲಿರೋ ಮಕ್ಕಳಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆನ ಹಾಕಿ ನೋಡೋದೇ ಒಂಥರ ಖುಷಿ. ನನಗಂತೂ ಈ ವಿಷಯದಲ್ಲಿ ತುಂಬಾ ಇಷ್ಟ ಲಕ್ಕಿನ ರೆಡಿ ಮಾಡಲಿಕ್ಕೆ ಮತ್ತು ಆಯುಷ್ನೂ ಕೂಡ. ನೋಡಿ ನಮ್ಮ ಲಕ್ಕಿ ಏನು ಮಾಡ್ತಿದ್ದಾನೆ. ಅಡುಗೆ ಮಾಡಿದ ನಂತರ ನಾನು ಹದಿನೈದು ನಿಮಿಷ ಅಡುಗೆ ಮನೆನ ಕ್ಲೀನ್ ಮಾಡಿ ಬಂದಿದ್ದೀನಿ. ಅಷ್ಟೊಂದು ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳೆದು ಮತ್ತು ಒಬ್ಬಟ್ಟು ಮಾಡಲಿಕ್ಕೆ ಎಣ್ಣೆನ ತೊಗೊಂಡಿದ್ದೆ ಅಲ್ವಾ, ಸೊ ಬರೀ ಎಣ್ಣೆನೇ ಇತ್ತು ಅಲ್ಲಲ್ಲಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬರೋಷ್ಟರಲ್ಲಿ ಮತ್ತೆ ನಮ್ಮ ಲಕ್ಕಿ ಒಬ್ಬಟ್ಟನ್ನು ತೊಗೊಂಡು, ಅದು ದೇವ್ರ ಮುಂದೆ ಇಟ್ಟಿರೋ ಒಬ್ಬಟ್ಟನ್ನೇ ತೊಗೊಂಬಂದು ಮನೆಯೆಲ್ಲ ಚೆಲ್ಲಾಡಿ ಒಂದಷ್ಟು ತಿಂದು ಮನೆ ಪೂರ ಹರಡಿಟ್ಟಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ಒಂದು ಸಂಜೆ ಆಗಿದೆ, ನಾಲ್ಕೂವರೆ ಆಗಿದೆ. ಮೋದಕ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ಬೆಳಗ್ಗೆ ತಿನ್ನಲಿಕ್ಕೆ ಸ್ವೀಟ್ನ ಮಾಡಿದ್ದೆ ಅಲ್ವಾ ಒಬ್ಬಟ್ಟು, ಮೋದಕ ಅಷ್ಟಾಗಿ ಯಾರೂ ತಿನ್ನೋದಿಲ್ಲ, ಬರೀ ನೈವೇದ್ಯಕ್ಕೆ ಒಂದು ಸ್ವಲ್ಪ ಮಾಡ್ಕೊಳ್ತಿದ್ದೀನಿ. ಬಾಣಲೆಗೆ ಫಸ್ಟಿಗೆ ನಾನು ಬಿಳಿ ಎಳ್ಳು, ನಂತರ ಗಸಗಸೆ ಒಂಚೂರು ಹುರಿದು ತಟ್ಟೆಗೆ ಹಾಕ್ಕೊಂಡಿದ್ದು. ನಂತರ ಇಲ್ಲಿ ಬಾಣಲೆಗೆ ಕಾಯಿ ತುರಿ, ಹಸಿ ಕಾಯಿ ತುರಿ ಮತ್ತು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನೀರೇನು ಅವಶ್ಯಕತೆ ಇಲ್ಲ ಇದಕ್ಕೆ. ಬಿಸಿ ಹಾಕ್ತಾ ಹಾಕ್ತಾ ಬೆಲ್ಲನೇ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ನೀರೇನು ಹಾಕೋದು ಬೇಡ. ಚೆನ್ನಾಗಿ ಹಾಗೆ ಫ್ರೈ ಮಾಡಿಕೊಂಡ್ರೆ ನೀಟಾಗಿ ಹೂರಣ ರೆಡಿಯಾಗಿದೆ. ಇದಕ್ಕೆ ನಾವು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ ಬಿಳಿ ಎಳ್ಳು ಮತ್ತು ಗಸಗಸೆ, ಅದನ್ನು ಕೂಡ ಸೇರಿಸ್ಕೊಂಡು ಒಂಚೂರು ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಂಡೆ ನೋಡಿ. ಸೊ ಹೂರಣ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಈಗ ಮೋದಕ ಮಾಡಲಿಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಬಾಣಲೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಪಿಂಚ್ ಆದಷ್ಟು ಸಾಲ್ಟ್ನ ಹಾಕ್ಕೊಂಡು ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಗಂಟಿಲ್ದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ನಂತರ ಅದು ಕುದಿ ಬಂದಮೇಲೆ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕೈ ಅಂತೂ ಬಿಡಲೇಬಾರ್ದು, ಕೈ ಬಿಡ್ದೇನೆ ನೀಟಾಗಿ ಒಂಚೂರು ಚೂರು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ರೆ ನೋಡಿ ಮುದ್ದೆ ಮಾಡ್ತೀವಲ್ವ, ರಾಗಿ ಮುದ್ದೆ, ಆ ಅದಕ್ಕೆ ಬರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಒಂದೆರಡು ನಿಮಿಷ ಸಣ್ಣ ಹುರಿಲಿ ಸ್ವಲ್ಪ ಬೇಯಲಿ. ಸೊ ಈಗ ಪರ್ಫೆಕ್ಟಾಗಿ ಮೋದಕ ಮಾಡಲಿಕ್ಕೆ ಹಿಟ್ಟು ರೆಡಿಯಾಗಿದೆ. ಸೊ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಿದ್ದೀನಿ. ಸೊ ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು ನಾವು, ನೈಸಾಗಿ ಬರಬೇಕು. ಅಲ್ಲಿ ತನಕ ಸ್ವಲ್ಪ ಕೈಗೆ ನೀರನ್ನು ತಾಕಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೈಕ್ ಮುದ್ದೆ ಎಲ್ಲ ನಾವು ಯಾವ ರೀತಿ ನಾದಿ ಕಟ್ತೀವೋ ಅದೇ ರೀತಿ ಈ ಹಿಟ್ಟನ್ನು ಕೂಡ ನಾದೋಣ. ನೋಡಿ ನೈಸ್ ಆಗಿದೆ. ಈಗ ಮೋದಕ ಮೋಲ್ಡ್ ಇರುತ್ತಲ್ವ, ಅದನ್ನು ತಗೊಂಡು ಅದಕ್ಕೆ ಒಂಚೂರು ತುಪ್ಪನ ಸವರ್ಕೊಳ್ಳೋಣ. ಸೊ ನಂತರ ಅದಕ್ಕೆ ಈ ಹಿಟ್ಟನ್ನು ಪ್ರೆಸ್ ಮಾಡ್ಕೊಳ್ಳೋಣ. ಸೊ ಮಧ್ಯದಲ್ಲಿ ಹಾಗೆ ಸ್ವಲ್ಪ ಸ್ಪೇಸ್ನ ಬಿಡಬೇಕು ಹೂರಣವನ್ನು ತುಂಬಿಸ್ಲಿಕ್ಕೆ. ನೋಡಿ ಈಗ ನಾನು ಯಾವ ರೀತಿ ಮಾಡಿದೆ ಅದೇ ರೀತಿ ಮಾಡಿ ನಂತರ ರೆಡಿಯಾಗಿರುವಂತಹ ಹೂರಣವನ್ನು ಫಿಲ್ ಮಾಡಿ ಅದ್ರ ಮೇಲೆ ಮತ್ತೊಂದ್ಸಲ ಹಿಟ್ಟನ್ನು ಫಿಲ್ ಮಾಡೋಣ. ನೋಡಿ ಮೋದಕ ಅಂತೂ ಪರ್ಫೆಕ್ಟಾಗಿ ಬಂತು ಗೊತ್ತಾ, ಎಷ್ಟು ಚಂದ ಬಂತು. ಈ ಮೋದಕ ಮಾಡುವಂತಹ ಮೋಲ್ಡು ಸ್ವಲ್ಪ ಸೈಜ್ ದೊಡ್ಡದೇ ತಗೊಳ್ಳಿ. ಸೊ ಸ್ವಲ್ಪ ಸೈಜ್ದಲ್ಲಿ ದೊಡ್ಡದಿದ್ರೆ ತುಂಬಾನೇ ಚಂದ ಕಾಣುತ್ತೆ, ಅದ್ರ ಜೊತೆಗೆ ತಿನ್ಲಿಕ್ಕೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಮೋದಕ ಎಲ್ಲ ಮಾಡಿದ್ದಾಯ್ತು. ಹಾಗೆ ಇದನ್ನ ಬೇಯಿಸ್ಕೊಳ್ಬೇಕು, ಅಂದ್ರೆ ಹಬೆಲಿಟ್ಟು ಬೇಯಿಸ್ಕೊಬೇಕು.
ಸೊ ಇಡ್ಲಿ ಕುಕ್ಕರಲ್ಲಿ ಇಟ್ಟು ಆರಾಮಾಗಿ ಬೇಯಿಸ್ಕೊಬೋದು. ಬಟ್ ಇಡ್ಲಿ ಕುಕ್ಕರ್ ಮೇಲೆ ಇದೆ, ಅದನ್ನೆಲ್ಲ ತೆಗಿಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಬಾಣಲೆ ಇಟ್ಟು ಬಾಣಲೆಗೆ ಸ್ವಲ್ಪ ನೀರನ್ನು ಹಾಕಿ ಹಾಗೆ ಸ್ಟ್ಯಾಂಡ್ ಇಟ್ಟು ಸ್ಟ್ಯಾಂಡ್ ಮೇಲೆ ತಟ್ಟೆಯಲ್ಲಿ ಮೋದಕವನ್ನು ಇಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡೆ. ಇದೇ ರೀತಿ ಒಂದು ತಟ್ಟೆಗೆ ಏಳು ಮೋದಕವನ್ನು ಇಟ್ಟು ಎರಡು ಸಲ ಬೇಯಿಸ್ಕೊಂಡೆ. ಸೊ ಹದಿನಾಲ್ಕು ಮೋದಕವನ್ನು ಮಾಡಿದ್ದೆ.
ಓ ಏನಮ್ಮ, ಏನು ತಿನ್ನಮ್ಮ ನೀನು? ಬಂಗಾರ ಚಾಮಿದಲ್ಲ, ಚಾಮಿಗಿಟ್ಟಿರೋದು. ಅಮ್ಮ ಚಾಮಿಗಿಟ್ಟಿರೋದು ತಿಂದ ಮಗ್ನೆ, ಚಾಮಿಗಿಟ್ಟಿರೋದು ತಿಂದ ಮಗ್ನೆ ನೀನು? ಚಾಮಿಗಿಟ್ಟಿರೋದು ತಿಂದ? ಚೆನ್ನಾಗೈತಾ ಮಗ್ನೆ? ಚೆನ್ನಾಗೈತಾ? ತಿನ್ನಮ್ಮ ನೀನು, ಬಂಗಾರ ಇದು, ನೀನು ತಿನ್ನು ಮಗ್ನೆ. ಮಗ್ನೆ ಖುಷಿ ಖುಷಿ ಚೆನ್ನಾಗೈತಾ ಮಗ್ನೆ ಸ್ವೀಟು? ಹಾಂ, ಬೆಳಗ್ಗೆಯಿಂದ ತಿಂದೇ ಇಲ್ಲ ನೀನು? ಓ ಚಾಮಿಗಿಟ್ಟಿರೋದು ತಿಂದ ಮಗ್ನೆ ನೀನು? ಗಣಪ ಎಲ್ಲೇ ಖುಷಿ, ಗಣಪ ಎಲ್ಲೇ? ಚಾಮಿ ಮುಕ್ಕಮ್ಮ ಚೂಪರ್ ಆಯ್ತಾ? ಎಲ್ಲೇ ಚೂಪರ್ ತೋರ್ಸು, ಚೂಪರ್ ತೋರ್ಸು ಮಗ್ನೆ. ಹೆಂಗೈತೆ ಖುಷಿ? ಖುಷಿ ಹೆಂಗೈತೆ? ಇಲ್ಲಿ ಚಾಮಿ ಮುಖ ಅದೇ ಬೇಕಲ್ವಾ? ಇದು ತಿನ್ನು ಮಗ್ನೆ, ಇದು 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 ತಿನ್ನು. ಚಾಮಿ ಮುಖ ಮಗ್ನೆ. ಖುಷಿ ಖುಷಿ ಚೆನ್ನಾಯ್ತಾ ಮಗ್ನೆ? ಖುಷಿ ಸೂಪರ್ ಆಯ್ತಾ? ಲಕ್ಕಿ ಲಕ್ಕಿ ಈ ಕಡೆ ನೋಡ್ದಾ ಮಗ್ನೆ?
ನಮ್ಮ ಲಕ್ಕಿ ಅಂತೂ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾನೆ. ಸೊ ನಾವು ತಿನ್ನಿಸ್ಲಿಕ್ಕೆ ಹೋದ್ರೂ ತಿನ್ನಲಿಲ್ಲ ಬೆಳಗ್ಗೆಯಿಂದ, ಮತ್ತು ನಾವೇನಾದರೂ ತಟ್ಟೆಗೆ ಹಾಕೊಟ್ರು ಕೂಡ ತಿನ್ನಲಿಲ್ಲ. ಸೊ ದೇವ್ರಿಗೆ ಪ್ರಸಾದಕ್ಕೆ ಅಂತ ಇಟ್ಟಿದ್ವಲ್ವ ತಟ್ಟೆಗೆ, ಅದನ್ನೇ ತೊಗೊಂಡು ತಿಂತಿದ್ದಾನೆ ಗೊತ್ತಾ. ಸೊ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರಲ್ವ, ಇದಕ್ಕೆ ನೋಡಿ. ಇರೋದ್ರಲ್ಲಿ ಗಣೇಶ ಹಬ್ಬನ ನಾವು ಖುಷಿ ಖುಷಿಯಾಗಿ ಹೀಗೆ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಹಾಗೆ ಸಂಡೇ ವ್ಲಾಗನ್ನು ಕೂಡ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಸಂಡೇ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶೂಟ್ ಮಾಡ್ತಿದ್ದೀನಿ. ಮಧ್ಯಾಹ್ನದವರೆಗೂ ಕಿಚನ್ ಕ್ಲೀನಿಂಗೇ ಆಯಿತು. ಯಾಕಂದರೆ ನಿನ್ನೆ ಎಲ್ಲ ಒಬ್ಬಟ್ಟು ಬೋಂಡ ಎಲ್ಲ ಮಾಡಿದ್ವಲ್ವ, ಅಂದರೆ ಆಯಿಲಿ ಫುಡ್ಡೇ ಮಾಡಿದ್ವಿ. ಸೊ ಹಾಗಾಗಿ ಸ್ಟವ್ ಮೇಲೆ ಕೌಂಟರ್ ಟಾಪ್ ಮೇಲೆ ಎಲ್ಲ ಎಣ್ಣೆ ಬಿದ್ದು ಜಿಡ್ಡಾಗಿತ್ತು. ಸೊ ನಿನ್ನೆ ಅಡುಗೆ ಮಾಡುವಾಗ ಮತ್ತೆ ಅಡುಗೆ ಮಾಡಿದ ನಂತರ ವೈಪಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಾಗೆ ಬಿಟ್ಟಿದ್ದೆ. ಎಣ್ಣೆ ಬಿದ್ದ ಮೇಲೆ ಒಂಚೂರು ಸೋಪ್ ಆಯಿಲ್ ಏನಾದರೂ ಹಾಕಿ ಕ್ಲೀನ್ ಮಾಡಿದ್ರೇ ಸೊ ಅದು ಕ್ಲೀನ್ ಆಗೋದು. ಮೊನ್ನೆ ಗೊರವನಹಳ್ಳಿಗೆ ಹೋಗಿದ್ವಲ್ವ, ಫುಲ್ ಜರ್ನಿನೇ ಆಯಿತು. ನಿನ್ನೆ ಹಬ್ಬ ಅಲ್ವಾ, ಸೊ ಹಾಗಾಗಿ ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು ಕೆಲಸ ಅಂತೂ ಇದ್ದೇ ಇತ್ತು ಬೆಳಗ್ಗೆಯಿಂದ ಸಂಜೆ ತನಕ. ಸೊ ಮೊನ್ನೆನೂ ಬ್ಯುಸಿ ಇತ್ತು, ನಿನ್ನೆನೂ ಬ್ಯುಸಿ ಇದ್ದೆ. ಅದರಿಂದ ಸ್ವಲ್ಪ ಸುಸ್ತಾದಂಗೆ ಆಗಿತ್ತು. ಹಾಗಾಗಿ ನೈಟ್ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಬರೀ ಪಾತ್ರೆ ತೊಳೆದು ಹಾಗೆ ಮಲಗಿದ್ದೆ. ಸೊ ಮಾರ್ನಿಂಗ್ ಎದ್ದು ಅಡುಗೆ ನಾನು ಬರೀ ವೈಟ್ ರೈಸ್ ಮಾಡ್ಕೊಂಡಿದ್ದೆ. ನಿನ್ನೆ ಒಬ್ಬಟ್ಟಿನ ರಸಮ್ ಇತ್ತಲ್ವ, ಅದಕ್ಕೆ ವೈಟ್ ರೈಸ್ ಮಾಡ್ಕೊಂಡ್ವಿ ನಮಗೆ. ಸೊ ಲಕ್ಕಿಗೆ ಒಂಚೂರು ಬೇಳೆ ತರಕಾರಿ ಅಕ್ಕಿನ ಹಾಕಿ ಲೈಕ್ ಕಿಚಡಿ ಥರ ಮಾಡಿ ತಿನ್ನಿಸ್ದೆ. ನಂತರ ಅಡುಗೆ ಮನೆ ಕ್ಲೀನಿಂಗ್ ಮಾಡ್ಕೊಂಡೆ, ಅಂದರೆ ಡೀಪ್ ಕ್ಲೀನ್ ಮಾಡ್ಕೊಂಡೆ. ಸ್ವಲ್ಪ ಸೋಪ್ ಆಯಿಲೆಲ್ಲ ಹಾಕಿ ಸೊ ಸ್ಟವ್ ಮೇಲೆ ಆ ಕೌಂಟರ್ ಟಾಪ್ ಮೇಲೆ ಎಲ್ಲ ಮತ್ತು ಸ್ಕ್ರಬ್ಬರಿಂದ ಸ್ಕ್ರಬ್ ಮಾಡಿ ನೀಟಾಗಿ ವೈಪಿಂದ ಕ್ಲೀನ್ ಮಾಡಿಕೊಂಡೆ. ಸೊ ಹಾಗೆ ನಮ್ಮ ಲಕ್ಕಿ ನಿನ್ನೆ ನೋಡಿದ್ರಲ್ವ, ಒಬ್ಬಟ್ಟು ಬೋಂಡ ಎಲ್ಲ ನೆಲಕ್ಕೆ ಹಾಕಿ ತುಳಿದೇ ಬಿಟ್ಟಿದ್ದ. ಸೊ ಮತ್ತೆ ಹಾಲ್ನ ಸಹ ಎರಡೆರಡು ಸಲ ಇವತ್ತು ಸೋಪ್ ಆಯಿಲ್ನ ಹಾಕಿ ಉಜ್ಕೊಂಡೆ. ಸೊ ಮನೆ ಪೂರ ಕ್ಲೀನ್ ಆಯಿತು. ಈಗ ಎರಡೂವರೆ ಆಗಿದೆ. ಬ್ಯಾಗ್ಸ್ ಒಂಚೂರು ಒಗಿಬೇಕಿತ್ತು ಆಯುಷ್ದು, ನಮ್ಮ ಯಜಮಾನ್ರದೆಲ್ಲ. ಸೊ ಬ್ಯಾಗ್ ಒಂಚೂರು ಅಲ್ಲಿ ನೆನೆಲಿಕ್ಕೆ ಹಾಕ್ಬಿಟ್ಟು ಬಂದು ನೋಡಿ ಬಟ್ಟೆ ಒಂದು ರಾಶಿ ಇದೆ. ಯಾವಾಗ ಗುರುವಾರ ನಾವು ಬಟ್ಟೆನ ಒಗ್ದಿದ್ದಿದ್ದು. ಸೊ ಮೂರು ದಿನಕ್ಕೆ ನೋಡಿ ಎಷ್ಟೊಂದು ಬಟ್ಟೆ ಇದೆ. ಒಂದು ಮೂರರಿಂದ ನಾಲ್ಕು ಸಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಅದ್ರ ಜೊತೆಗೆ ಒಂದಷ್ಟು ಹೊಸ ಬಟ್ಟೆನೂ ಇದೆ, ಅದೆಲ್ಲ ಕೈಲಿ ಒಗಿಬೇಕು. ತುಂಬ ಬಟ್ಟೆ ಇದೆ ಅಲ್ವಾ, ಹಾಗಾಗಿ ನಾನೆಲ್ಲ ಡಿವೈಡ್ ಮಾಡಿ ಇಟ್ಟಿದ್ದೀನಿ. ಶರ್ಟ್ಸ್ ಒಂದು ಕಡೆ, ಮತ್ತು ಜೀನ್ಸ್ ಪ್ಯಾಂಟ್ ಒಂದು ಕಡೆ, ಹಾಗೆ ಹೊಸ ಬಟ್ಟೆ ಒಂದು ಕಡೆ ಎಲ್ಲ ಡಿವೈಡ್ ಮಾಡಿ ಇಟ್ಟಿದ್ದೀನಿ. ಸೊ ನಿನ್ನೆ ಮೊನ್ನೆ ಎಲ್ಲ ತಲೆ ಸ್ನಾನ ಆಗಿದ್ದಕ್ಕೆ ಎಣ್ಣೆನೇ ಇಡ್ಲಿಕ್ಕಾಗಲಿಲ್ಲ, ಟೈಮೇ ಸಿಗಲಿಲ್ಲ. ಆ್ಯಕ್ಚುಲಿ ನಿನ್ನೆ ಸಂಜೆ ಒಂಚೂರು ಎಣ್ಣೆನ ಇಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಈ ಮೋದಕ ಮಾಡೋದು, ಈ ಪೂಜೆ ಮಾಡೋದು, ಮತ್ತು ಊರಲ್ಲಿ ಗಣೇಶನ ಇಟ್ಟಿದ್ರಲ್ವ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋದು, ಮತ್ತು ಲಕ್ಕಿಗೆ ಊಟ ಮಾಡಿಸೋದು, ಅವನನ್ನು ಮಲಗಿಸೋದು, ಇದೇ ಸರಿ ಹೋಯಿತು, ಎಣ್ಣೆನೇ ಇಟ್ಕೊಳ್ಳಿಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆಯಿಂದನೂ ನೋಡಿ ಯಾವುದಾದ್ರೂ ಒಂದು ಮನೆಯಲ್ಲಿ ಕೆಲಸ ಮಾಡಬೇಕು ಅಂದ್ಕೊಂಡ್ರೆ ನಾನೆಲ್ಲ ಮರ್ತೋಗ್ತೀನಿ. ಅದೇ ರೀತಿ ಹೇಳದ್ನಲ್ವ, ಮನೆ ಕ್ಲೀನಿಂಗು ಕಿಚನ್ ಕ್ಲೀನಿಂಗ್ ಮಾಡ್ಕೊಂಡೇ ಇದ್ದೆ ಅಂತ ಹೇಳಿ ಈಗ ಒಂಚೂರು ನೆನಪಾಯಿತು. ಅಂದರೆ ತಲೆನೋವು ಲೈಟಾಗಿ ಇತ್ತು, ಸೊ ಹಾಗಾಗಿ ಎಣ್ಣೆ ಹಾಕ್ಕೊಳ್ಳೋಣ ಅಂತ ತಲೆ ತುಂಬ ಇವತ್ತು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಪುಟಾಣಿದು ಶೂಸ್ ಎಲ್ಲ ಒಗಿಬೇಕಿತ್ತು, ಅದನ್ನು ಕೂಡ ವಾಶ್ ಮಾಡಿ ಬ್ಯಾಗ್ಸ್ನ ಕೂಡ ವಾಶ್ ಮಾಡಿದೆ. ಬಟ್ಟೆನ ನೆನಿಲಿಕ್ಕೆ ಹಾಕಿದ್ದೀನಿ. ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ. ಸೊ ಕರೆಂಟ್ ಬರೋಷ್ಟರಲ್ಲಿ ಹಾಗೆ ಯಜಮಾನ್ರು ಇವತ್ತು ಚಿಕನ್ ಇಲ್ಲ, ಯಾಕಂದರೆ ಊರಲ್ಲಿ ಇನ್ನೂ ಗಣೇಶ ಇಟ್ಟಿದ್ದಾರೆ, ಅಂದರೆ ಗಣೇಶನ ಇನ್ನೂ ವಿಸರ್ಜನೆ ಮಾಡಿಲ್ಲ. ಸೊ ಗಣೇಶ ವಿಸರ್ಜನೆ ಆಗೋ ತನಕ ಚಿಕನ್ ಮಾಡೋ ಹಾಗಿಲ್ಲ ಮತ್ತೆ ಮನೇಲಿ. ಹಾಗಾಗಿ ಮಶ್ರೂಮನ್ನು ತಂದಿದ್ದಾರೆ. ಮಶ್ರೂಮ್ ಗ್ರೇವಿ ಮತ್ತು ಮಶ್ರೂಮ್ ಸಾಂಬಾರು, ಅದರಲ್ಲಿ ಪಲಾವು ಬಿರಿಯಾನಿ ಎಲ್ಲ ಮಾಡಿದ್ದೀವಲ್ವ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಮಶ್ರೂಮ್ ಕಬಾಬು, ಇಲ್ಲಾಂದರೆ ಮಶ್ರೂಮ್ ಚಿಲ್ಲಿನೋ, ಇಲ್ಲಾಂದರೆ ಪೆಪ್ಪರ್ ಡ್ರೈಯಲ್ಲೇ ಸ್ವಲ್ಪ ಸೆಮಿ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಮನೆಯಲ್ಲಿ ಮುದ್ದೆ ಮಾಡಿ ತ್ರೀ ಡೇಸ್ ಆಗಿದೆ. ಸೊ ಇವತ್ತಂತೂ ಬೇಳೆ ಸಾಂಬಾರು ಮುದ್ದೆ ಮಾಡಿ ಮಶ್ರೂಮ್ ಇಂದು ಪೆಪ್ಪರ್ ಡ್ರೈ ಮಾಡೋಣ ಅನ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ ಎರಡು ದಿನದಿಂದ ಬರೀ ಪೂಜೆನೇ ಆಯ್ತಲ್ವಾ, ಎಷ್ಟೊಂದು ತೆಂಗಿನಕಾಯಿ ಇದೆ. ಸೊ ಇದರಲ್ಲಿ ಬರ್ಫಿ ಮಾಡೋದಾ ಇಲ್ಲಾಂದ್ರೆ ತೆಂಗಿನಕಾಯಿ ಎಣ್ಣೆನ ಮಾಡೋದಾ ಅಂತ ಯೋಚನೆ ಮಾಡ್ತಿದ್ದೀನಿ. ಸೊ ತೆಂಗಿನಕಾಯಿ ಎಣ್ಣೆನ ಮಾಡಿದ್ರೆ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಬೋದು, ಒಳ್ಳೆ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಸೊ ನೋಡೋಣ ಏನಾದರೆ ಅದು ಮಾಡೋಣ. ಇಲ್ಲಿ ಹಾಗೆ ಬನ್ನಿ, ಹಾಗೆ ಮಶ್ರೂಮಿಂದು ರೆಸಿಪಿ ತೋರಿಸ್ತೀನಿ. ಸೊ ಪೆಪ್ಪರ್ ಸೆಮಿ ಗ್ರೇವಿಯನ್ನು ಮಾಡ್ತಿದ್ದೀನಿ. ಬಾಣಲೆಗೆ ಒಂಚೂರು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಹಾಕಿದ ನಂತರ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು ಹಾಕಿ ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡಿಕೊಂಡು ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಹಾಗೆ ಮಶ್ರೂಮನ್ನು ಕೂಡ ಹಾಕ್ಕೊಂಡೆ. ಅದಕ್ಕೇ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನದ ಪುಡಿ, ಗರಂ ಮಸಾಲ ಒಂದು ಸ್ವಲ್ಪ, ಚಿಕನ್ ಮಸಾಲ ಒಂದೆರಡು ಸ್ಪೂನ್ ಆದಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದೇ ರೀತಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆ ಮಶ್ರೂಮ್ಗೆ ಈ ಸ್ಪೈಸಸ್ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನೋಡಿ ಎಣ್ಣೆ ಒಂದು ಸ್ವಲ್ಪ ತೇಲಿ ಬರ್ತಿದೆ ಅಲ್ವಾ, ಮಶ್ರೂಮ್ ಬೇಯಬೇಕಲ್ವ, ಹಾಗಾಗಿ ಒಂದು ಗ್ಲಾಸ್ನಷ್ಟು ನೀರನ್ನು ಕೂಡ ಸೇರಿಸ್ಕೊಳ್ಳೋಣ. ನೀರನ್ನು ಸೇರಿಸ್ಕೊಂಡ್ಮೇಲೆ ತಟ್ಟೆಯನ್ನು ಕ್ಲೋಸ್ ಮಾಡಬೇಡಿ, ಹಾಗೆ ಹೈ ಫ್ಲೇಮ್ನಲ್ಲೇ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ನೋಡಿ ರೆಡಿ ಆಗುತ್ತೆ ಸೆಮಿ ಗ್ರೇವಿ. ನೋಡಿ ಈ ಟೈಮಲ್ಲಿ ನಿಮ್ಗೆ ಏನಾದರೂ ಕಂಪ್ಲೀಟ್ ಡ್ರೈ ಬೇಕು ಅಂದರೆ ಸೊ ಹೈ ಫ್ಲೇಮ್ನಲ್ಲಿಟ್ಟು ಒನ್ ಮಿನಿಟ್ ಹಾಗೆ ಮಿಕ್ಸ್ ಮಾಡ್ತಾ ಹೋಗಿ ಕಂಪ್ಲೀಟ್ ಡ್ರೈ ಆಗುತ್ತೆ. ಸೊ ಲಾಸ್ಟಿಗೆ ನಾನಿಲ್ಲಿ ಕೊತ್ತಂಬರಿ ಮತ್ತು ಪುದೀನವನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದು ಪೆಪ್ಪರ್ ಡ್ರೈ ಅಲ್ವಾ, ಹಾಗಾಗಿ ಮೆಣಸಿನ ಪುಡಿ ಹಾಕಲೇಬೇಕು. ನಾನಿಲ್ಲಿ ಪೆಪ್ಪರ್ ಪೌಡರನ್ನು ಎರಡು ಸ್ಪೂನ್ ಆದಷ್ಟು ಹಾಕ್ತಿದ್ದೀನಿ.
ಹಾಗೆ ಎಲ್ಲೂ ಕೂಡ ನಾವು ಸಾಲ್ಟ್ನ ಹಾಕಲೇ ಇಲ್ಲ ಅಲ್ವಾ? ಮೇನಾಗಿ ಉಪ್ಪಿಲ್ಲ ಅಂದರೆ ತಿನ್ಲಿಕ್ಕಾಗುತ್ತಾ? ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕರಿಬೇವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಬಟ್ ಆ ಕ್ಲಿಪ್ ಮಿಸ್ ಆಗಿದೆ. ಸೊ ಒಂಚೂರು ಹಸಿ ಕರಿಬೇವನ್ನು ತಗೊಂಡು ಕೈಲೇ ಸ್ವಲ್ಪ ಸ್ಕ್ವೀಸ್ ಮಾಡಿ ಹಾಕೊಳ್ಳಿ. ಪರ್ಫೆಕ್ಟಾಗಿ ಸೆಮಿ ಗ್ರೇವಿ ಅಂತೂ ರೆಡಿ ಆಗಿದೆ ನೋಡಿ, ಎಷ್ಟು ಚೆಂದ ಇದೆ. ಮಶ್ರೂಮ್ ಪೆಪ್ಪರ್ ಡ್ರೈ ಸೂಪರಾಗಿ ಕಾಣ್ತಿದೆ ಅಲ್ವಾ? ತಿನ್ಲಿಕ್ಕೂ ಅಷ್ಟೇ ಅಷ್ಟೇ ರುಚಿಯಾಗಿತ್ತು. ಈ ಸೆಮಿ ಗ್ರೇವಿಯನ್ನು ನಾವು ಎಲ್ಲದಕ್ಕೂ ಕೂಡ ತಿನ್ಕೊಬೋದು. ಅಂದರೆ ಚಪಾತಿಗೆ ತಿನ್ಕೊಬೋದು, ಪೂರಿಗೆ ತಿನ್ಕೊಬೋದು, ದೋಸೆಗೂ ಕೂಡ ತಿನ್ಕೊಬೋದು, ಅದೇ ರೀತಿ ರೊಟ್ಟಿಗೂ ಕೂಡ ತಿನ್ಕೊಬೋದು. ಮತ್ತು ಅನ್ನ ರಸಂ ಮಾಡಿದಾಗ ಸೈಡ್ ಡಿಶ್ ಆಗಿ ಇದನ್ನು ಹಾಕೊಬೋದು. ಮತ್ತು ಈಗ ನೋಡಿ ಮುದ್ದೆ ಮತ್ತು ಬೇಳೆ ಸಾಂಬಾರನ್ನು ಮಾಡಿದ್ದೀನಿ, ಹುಳಿ ಹಿಟ್ಟು ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನು. ಅದ್ರ ಜೊತೆಗೆ ಈ ಸೆಮಿ ಗ್ರೇವಿ ಸೂಪರಾಗಿತ್ತು ಇವತ್ತಂತೂ ಊಟ ಮಾತ್ರ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಅಲ್ಲ ಅಲ್ಲ ಎರಡು ದಿನದ ವ್ಲಾಗ್, ಅಂದರೆ ಗಣೇಶ ಹಬ್ಬದ ವ್ಲಾಗ್ ಮತ್ತು ಸಂಡೇ ವ್ಲಾಗ್ ಆಗಿರುತ್ತೆ. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಹಾಗೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಚಿಕ್ಕ ಲೈಕ್ ಕೊಡಿ. ಮರಿದೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ thank you.